ಜಗವೆಲ್ಲ ಸುತ್ತಿದರು ನಮ್ಮೂರೇ ನಮಗೆ ಮೇಲು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಈ ಮಾತು ಸಮಗ್ರ ಕೃಷಿಕ ನಾಗರಾಜ ಹುಲಗೂರು ಇವರಿಗೆ ಸರಿಯಾಗಿ ಹೊಂದಿಕೆ ಆಗುತ್ತೆ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಮುಗಳಿ ಗ್ರಾಮದವರಾದ ನಾಗರಾಜ ಹುಲಗೂರು ಒಂದೂವರೆ ಎಕರೆ ಪ್ರದೇಶದಲ್ಲಿ ಸಮಗ್ರ ಸಾವಯವ ಕೃಷಿ ಜಗತ್ತನ್ನೇ ಅನಾವರಣಗೊಳಿಸಿದ್ದಾರೆ. ಇದರಿಂದ ಇವರಿಗೆ ಸಿಗ್ತಾ ಇರೋದು ಸ್ವಚ್ಛವಾದ ಗಾಳಿ, ವಿಷಮುಕ್ತ ಆಹಾರ, ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ, ಭವಿಷ್ಯಕ್ಕೆ ತಮ್ಮ ನೆಲದಲ್ಲಿರೋ ಕಾಡು ಮರಗಳು.
ನಮಸ್ಕಾರ ರೀ, ನಮ್ಮ ಹೆಸರು ನಾಗರಾಜ್ ಹುಲಗೂರ್ ಅಂತ. ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ. ನಮ್ಮದು P U C second year ಆಗಿದೆ. ನಾವು P U C second year ಆದಮೇಲೆ ನಾವು ಮುಂದೆ ಎಜುಕೇಷನ್ ಮಾಡಲಿಕ್ಕೆ ನಮಗೆ ಮನೆಯಲ್ಲಿ ಬಡತನ ಇರೋದ್ರಿಂದ ಕಷ್ಟ ಆಯ್ತು. ಅಂದ್ರೆ ಈಗ ನಾವು ಕುಟುಂಬ ನಿರ್ವಹಣೆ ಮಾಡಬೇಕಾಯ್ತು. ಆ ಆ ಒಂದು ಉದ್ದೇಶದಿಂದ ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ, we are L company ಇರ್ಬೋದು, ಆಮೇಲೆ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೇವೆ, ಸೀಡ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೇವೆ, ಈ ರಾಸಾಯನಿಕ ಕಂಪ್ನಿಯಲ್ಲೆಲ್ಲ ಕೆಲಸ ಮಾಡಿದ್ದೇವೆ, ಆಮೇಲೆಲ್ಲ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿದ್ದೇವೆ. ಹೀಗೆಲ್ಲ ಸಾಕಷ್ಟು ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ನಮ್ಗೆ ಅಲ್ಲಿನೂ ಕೂಡ ನಮ್ಗೆ ಅದು ಸರಿ ಅನ್ನಿಸ್ಲಿಲ್ಲ. ನಮ್ಮದು ಮೂರು ಎಕರೆ ಹೊಲ ಐತ್ರಿ. ಅಲ್ಲೇನ ಏನಾದರೂ ಸಾಧನೆ ಮಾಡೋಣ ಅಂತ ನಾವು ಒಂದು ಈ ಪ್ರಯತ್ನ ಮಾಡಿದ್ವಿ. ಎರಡು ಸಾವಿರದ ಹದಿಮೂರರಿಂದನ ನಾವು ಈ ಸಾವಯವ ಕೃಷಿಗೆ ನಾವು ಆಯ್ಕೆ ಮಾಡ್ಕೊಂಡ್ವಿ. ಅವತ್ತಿಂದನ ಇವತ್ತಿನವರೆಗೂ ನಾವು ಸಾವಯವ ಕೃಷಿಯನ್ನು ಮಾಡ್ತಾ ಬಂದಿದ್ದೀವಿ. ಆಮೇಲೆ ಈ ಸಾವಯವ ಭಾಗ್ಯ ಯೋಜನೆ ಇರ್ಬೋದು, ದೇಶಪಾಂಡೆ ಫೌಂಡೇಶನ್ ಇರ್ಬೋದು, ಸಹಜ ಸಮೃದ್ಧ ಸಂಸ್ಥೆ ಅಂತ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ತರಬೇತಿನೂ ತಗೊಂಡ್ವಿ.
ಇವರ ಹಾದಿಯೇನು ಹೂವಿನ ಹಾದಿಯಾಗಿರಲಿಲ್ಲ. ಪಿಯುಸಿಯನ್ನ ಮೊಟಕುಗೊಳಿಸಿದ ನಂತರ ಇವರು ತಮ್ಮ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ನಗರಕ್ಕೆ ವಲಸೆ ಹೋಗ್ತಾರೆ. ಹತ್ತಾರು ಕಡೆ ಕೆಲಸ ಮಾಡಿದ ನಂತರ ಪುನಃ ಹಳ್ಳಿಯ ಕಡೆಗೆ ಮುಖ ಮಾಡಿ ನಿಲ್ತಾರೆ. ಇವರು ಮತ್ತೆ ಹಳ್ಳಿಗೆ ಬಂದು ಸಮಗ್ರ ಕೃಷಿಯಲ್ಲಿ ತೊಡಗಿ ಯಶಸ್ಸನ್ನ ಗಳಿಸಿದ ಬಗ್ಗೆ ಇವರ ಮಾತಿನಲ್ಲೇ ಕೇಳೋಣ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಮ್ಮದು ಒಂದು ಎಕರೆ ಹತ್ತು ಗುಂಟೆ ಜಮೀನು ರೀ ಇದು. ಇದು ಮಳೆ ಆಶ್ರಿತ ಭೂಮಿ, ಇಲ್ಲಿ ಯಾವುದೇ ರೀತಿ ಬೋರ್ವೆಲ್ ಇಲ್ಲ. ಇಲ್ಲಿ ನಾವು ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಸಮಗ್ರ ಕೃಷಿ, ಸಾವಯವ ಕೃಷಿನ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನಾರರಿಂದ ನಾವು ಸಾವಯವ ಕೃಷಿ ಪ್ರಾರಂಭ ಮಾಡಿದ್ವಿ. ಈಗ ಸುತ್ತಲೂ ಎಲ್ಲ ಅರಣ್ಯ ಮರಗಳನ್ನು ಬೆಳೆಸಿದ್ದೀವಿ. ಒಂದು ಐದುನೂರಕ್ಕೂ ಹೆಚ್ಚು ಕಾಡು ಮರ, ಸಾಗವಾನಿ, ಆಕಾಶಿ, ಸಿಲ್ವರು, ಗಾಳಿ ಗಿಡ, ಆಮೇಲೆ ಇದು ಹೆಬ್ಬೇವು, ಮಹಾಗನಿ, ಈ ಥರ ಎಲ್ಲ ನಾವು ಸಾ ಇದನ್ನು ಕಾಡು ಮರಗಳು. ಅದರ ಜೊತೆಗೆ ಒಂದು ಎರಡು ನೂರು ಹಣ್ಣಿನ ಮರಗಳನ್ನು ಬೆಳೆಸಿದ್ದೇವೆ.
ಯಾವ ಹಣ್ಣು?
ಮಾವು, ಗೋಡಂಬಿ, ಪೇರ್ಲ, ಸೀತಾಫಲ, ಹಲಸಿನ ಗಿಡ, ನಿಂಬೆ ಗಿಡ, ಆಮೇಲೆ ಹುಣಸೆ ಗಿಡ, ಆಮೇಲೆ ಪೇರ್ಲ ಗಿಡ, ಸೀತಾಫಲ ಗಿಡ, ದಾಳಿಂಬೆ ಗಿಡ, ಎಲ್ಲ ಥರದ್ದು ಹಣ್ಣಿನ ಗಿಡಗಳನ್ನು ಬೆಳೆಸಿದ್ದೀವಿ.
ಹ್ಞೂ.
ಅದರ ಜೊತೆಗೆ ಮತ್ತೆ ಮಧ್ಯ ಭಾಗದಲ್ಲಿ ಗೆಡ್ಡೆ ಗೆಣಸುಗಳನ್ನು ಬೆಳೀತಾ ಇದ್ದೇವೆ. ಆಮೇಲೆ ಅರಶಿನ ಬೆಳಿತೀವಿ, ಶುಂಠಿ ಬೆಳಿತೀವಿ, ಮನೆಗೆ ಬೇಕಾದ ಎಲ್ಲ ಅಕ್ಕಡಿ ಕಾಳುಗಳನ್ನು ಬೆಳಿತೀವಿ. ಶೇಂಗಾ, ಅಲಸಂದಿ, ತೊಗರಿ. ಆಮೇಲೆ ಮುಂಗಾರಿಯಲ್ಲಿ ಇವನ್ನ ಬೆಳೆದ್ರೆ ಹಿಂಗಾರಿಯಲ್ಲಿ ಜೋಳ, ಹುರುಳಿ ಎಲ್ಲ ಬೆಳಿತೀವಿ. ಆಮೇಲೆ ತರಕಾರಿ ಸೊಪ್ಪುಗಳನ್ನು ಬೆಳ್ಕೊಳ್ತೀವಿ ಮನೆಗೋಸ್ಕರ.
ಒಂದೂವರೆ ಎಕರೆಯಲ್ಲಿ ಸೃಷ್ಟಿ ಮಾಡಿರೋ ಈ ಸಮಗ್ರ ಕೃಷಿ ಜಗತ್ತಿನಲ್ಲಿ ಏನೇನಿದೆ, ಅದರಿಂದ ಅವರಿಗೆ ಆಗ್ತಾ ಇರೋ ಲಾಭ ಏನು, ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
ಈಗ ಇದು ಖರ್ಚು ಅಂತ ಹೇಳಿದರೆ ನಾವು ನಾವೇನು ಇಲ್ಲಿ ಶ್ರಮಪಟ್ಟು ಏನು ದುಡಿತೀವಿ ಅದ ಖರ್ಚು ರೀ ಇಲ್ಲಿ. ಅಂದರೆ ಈಗ ನಾವು ಏನೂ ಖರ್ಚಿಲ್ಲ ಇಲ್ಲಿ. ಒಂದು ಸಲ ನಾವು ಭೂಮಿಗೆ ಉಳುಮೆ ಮಾಡಿ ಬೀಜ ಬಿತ್ತನೆ ಮಾಡಿಬಿಟ್ರೆ ನಾವು ಯಾವುದೇ ರೀತಿ ಕಳೆ ನಿರ್ವಹಣೆ ಮಾಡ್ತೀವಿ, ಕಳೆ ನಾಶ ಮಾಡಲ್ಲ ನಾವು. ಅಂದರೆ ಕಳೆ ನಿರ್ವಹಣೆ ಅಲ್ಲೇ ಕಳೆ ಕಿತ್ತು ಅಲ್ಲೇ ಹಾಕ್ತೀವಿ, ಅದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ನಾವು ಯಾವುದೇ ರೀತಿ ಇದಕ್ಕೆ ಗೊಬ್ಬರನೂ ಹಾಕಲ್ಲ, ಅಲ್ಲಿ ಕಸನ ಕಿತ್ತು ಅಲ್ಲೇ ಹಾಕ್ತೀವಿ. ಹಾಕೋದ್ರಿಂದ ಅದು ಅಲ್ಲೇ ಹಸಿರೆಲೆ ಗೊಬ್ಬರವಾಗಿ ಪರಿವರ್ತನೆ ಆಗಿ ನಮಗೆ ಆದಾಯ ಬರ್ತೈತಿ. ಇಲ್ಲಿ ಗೊಬ್ಬರದ ಖರ್ಚು ಇಲ್ಲ, ಆಮೇಲೆ ಕಳೆಯ ಖರ್ಚು ಇಲ್ಲ, ಆಮೇಲೆ ಯಾವುದೇ ರೀತಿ ಔಷಧಿ ಹೊಡೆಯಲ್ಲ ನಾವು, ಅಂದ್ರೆ ಔಷಧಿ ಖರ್ಚು ಇಲ್ಲ. ಆಮೇಲೆ ನಾವು ನಮ್ಮ ಕುಟುಂಬದವರೇ ಎಲ್ಲರೂ, ನಮ್ಮ ತಂದೆ ತಾಯಿ, ನಮ್ಮ ಎಲ್ಲ ನಮ್ಮ ಕುಟುಂಬದವರೇ ಇದು ಈ ಹೊಲನ ನಿರ್ವಹಣೆ ಮಾಡ್ತೀವಿ. ಯಾವುದೇ ರೀತಿ ಆಳಿನ ಖರ್ಚಿಲ್ಲ ನಮ್ಗೆ. ಆಮೇಲೆ ಸಾಕಷ್ಟು ನಾವು ಆದಾಯನ ತಗೋತೀವಿ. ಈಗ ಮಾವು ತೋಟಗಾರಿಕೆ ಬೆಳೆಲಿಂದ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತದೆ ನಮ್ಗೆ. ಗೆಡ್ಡೆ ಗೆಣಸುಲಿಂದ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತದೆ. ಇನ್ನಿತರೆ ಇವೆಲ್ಲ ಸಣ್ಣ ಪುಟ್ಟ ನಾವು ಕಾಳು ಕಡಿನ ಎಲ್ಲ ಮನೆಗೋಸ್ಕರ ಬೆಳ್ಕೊಳ್ತಾ ಇದ್ದೀವಿ. ಶೇಂಗಾ, ಅಲಸಂದೆ, ಹೆಸರು, ಆಮೇಲೆ ಎಳ್ಳು, ಗುರೆಳ್ಳು, ಸಾಸಿವೆ, ಹೀಗೆಲ್ಲ ನಾವು ಮನೆಗೋಸ್ಕರ ಬೆಳೀತಾ ಇದ್ದೀವಿ.
ಒಟ್ಟಾರೆ ಎಷ್ಟು ಆದಾಯ ಬರುತ್ತೆ
ಅವ ನಮ್ಗೆ ಇಲ್ಲಿ ಎಲ್ಲ ಏನು ಎಲ್ಲ ಖರ್ಚು ತೆಗೆದ್ರೆ ಒಂದು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಮಟನ ಆದಾಯ ಬರ್ತೈತೆ ನಮಗೆ.
ವಾರ್ಷಿಕ?
ಅಂದರೆ ಇದು ಶೂನ್ಯ ಬಂಡವಾಳದ ಕೃಷಿ ನಮ್ಮದು, ಅಂದರೆ ಏನೂ ಇದಿಲ್ಲ. ಮೊದಲು ನಾವು ಸಾವಯವ ಕೃಷಿ ಮಾಡ್ತಿದ್ವಿ, ಈಗ ನೈಸರ್ಗಿಕವಾಗಿ ಬಿಟ್ಬಿಟ್ಟಿದ್ದೀವಿ. ಅಂದ್ರೆ ಅದೇ ಗೊಬ್ಬರ ಮಾಡ್ಕೋಬೇಕು, ಅದೇ ಬೆಳೆ ಬರಬೇಕು, ಈ ರೀತಿ ನಾವು ಮಾಡ್ತಾ ಹೊಂಟಿದ್ದೀವಿ. ಇಲ್ಲಿ ಏನು ನಮ್ಗೆ ಶ್ರಮ ಅನ್ನೋದು ಏನೇ ಇಲ್ಲ, ನಾವು ಅಲ್ಲಿ ಕಸ ಕಿತ್ತು ಅಲ್ಲೇ ಹಾಕ್ಬಿಡ್ತೀವಿ.
ಇವರ ಯಶಸ್ಸು ಆ ಗ್ರಾಮದ ಹಿರಿಯರಲ್ಲಿ ಇವರ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡಿದೆ. ನಾಗರಾಜ್ ಹುಲಗೂರು ಅವರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಮುಗುಳಿ ಗ್ರಾಮದ ನಾಗರಾಜ್ ಹುಲ್ಗಿ ಅವರು ಈ ತರ ಆ, ಸಮಗ್ರ ಕೃಷಿಗಳನ್ನ ಬೆಳೀತಾ ಇದ್ದಾರೆ, ಮತ್ತೆ ಔಷಧಿ ಗಿಡಗಳನ್ನ ಬೆಳೀತಾ ಇದ್ದಾರೆ, ಬೀಜಗಳನ್ನ ಉತ್ಪನ್ನ ಮಾಡ್ತಾ ಇದ್ದಾರೆ.
ಹ್ಮ್.
ಇದ್ರ ಬಗ್ಗೆ ನಿಮ್ಮ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತೆ?
ಈ ಒಂದು ಸಮಗ್ರ ಕೃಷಿಯಿಂದ ಮತ್ತು ಔಷಧೀಯ ಸಸ್ಯಗಳಿಂದ ಆ, ನಾಗರಾಜ್ ಅವರು ಸಾಕಷ್ಟು ಹೆಸರನ್ನು ಗಳಿಸಿದ್ದಾರೆ. ನಾವು ನೋಡ್ದಂಗ ಈಗ ಬಹಳಷ್ಟು ಕಡೆಯಿಂದ ಬಂದ್ ಬಂದು ಇವ್ರ ಕಡೆ ಬೀಜ ಔಷಧಿಗಳನ್ನ ಹೋದಂಥ ಜನರನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಮತ್ತು ಇವರಿಗೆ ಕೃಷಿ ವಿಶ್ವವಿದ್ಯಾಲಯ ಇವರ ಒಂದು ಸಾಧನೆಯನ್ನು ಗುರುತಿಸಿ ಇವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಹಾಗೆ ನಾವು ವಿದ್ಯಾರ್ಥಿ ಸಂಘದಿಂದ ಸಹಿತ ಇವರಿಗೆ ಸನ್ಮಾನವನ್ನು ಕೈಗೊಂಡಿದ್ದೇವೆ.
ಈ ರೈತರೆಲ್ಲ ಏನು ಏನು ಹೇಳ್ತಾ ಇದ್ದಾರೆ ಇವರು ಎಲ್ಲ ಈ ಕಾರ್ಯಗಳನ್ನೆಲ್ಲ ನೋಡಿ?
ಎಲ್ಲ ರೈತರಿಗೆ ಬಹಳಷ್ಟು ಖುಷಿಯಾಗೈತೆ. ನಮ್ಮ ಮುಗುಳಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರು ಇವರ ಒಂದು ಸಾಧನೆಯನ್ನು ನೋಡಿ ನಾವು ಸಮಗ್ರ ಕೃಷಿಯನ್ನು ಮಾಡಬೇಕು, ಸಮಗ್ರ ಕೃಷಿಯಿಂದ ನಾವು ಉಪಜೀವನವನ್ನ ಸರಳವಾಗಿ ನಮ್ಮ ಜೀವನದಲ್ಲಿ ತೊಡಗಿಸ್ಕೊಂಡು ಹೋಗಕ್ಕೆ ಸಾಧ್ಯ ಐತಿ ಅನ್ನುವಂಥ ಒಂದು ಅಭಿಪ್ರಾಯವನ್ನ ಎಲ್ಲ ರೈತರು ಹೇಳ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.